Triple R ಬಳಿಕ ರಾಮ್ ಚರಣ್ ನಟಿಸ್ತಿರೋ ಮತ್ತೊಂದು ಚಿತ್ರ game changer. ಕೇವಲ ತಮಿಳು, ತೆಲುಗು ಹಾಗೂ ಹಿಂದಿಯಲ್ಲಿ ಮಾತ್ರ ರಿಲೀಸ್ ಆಗುತ್ತಿದ್ದು, ಈ ಚಿತ್ರವನ್ನ ಯಾವುದೇ ಕಾರಣಕ್ಕೂ ರಿಲೀಸ್ ಮಾಡೋಕೆ ಬಿಡಲ್ಲ ಅಂತ ಕನ್ನಡದ ಪರ ಹೋರಾಟಗಾರರು ಚಿತ್ರಕ್ಕೆ ಬಾಯ್ಕಾಟ್ ಬಿಸಿ ಹಚ್ಚಿದ್ದಾರೆ. ಇನ್ನು game changer ಚಿತ್ರ ಕರ್ನಾಟಕದಲ್ಲಿ ರಿಲೀಸ್ ಆಗಲ್ವಾ ಎಂಬ ಪ್ರಶ್ನೆ ಹುಟ್ಟಿದ್ದು, ಇದೇ ಜನವರಿ ಹತ್ತಕ್ಕೆ ರಿಲೀಸ್ ಆಗ್ತಿರೋ ಬಹುಕೋಟಿ ಚಿತ್ರ ಇದು. ಕರ್ನಾಟಕದಲ್ಲಿ game changer ಚಿತ್ರದ ಪೋಸ್ಟರ್ಸ್ ಹರಿದು ರಿಲೀಸ್ಗೆ ವಿರೋಧ ವ್ಯಕ್ತಪಡಿಸಿದ ಕನ್ನಡದ ಪರ ಹೋರಾಟಗಾರರು. ಇನ್ನು ಕನ್ನಡ ಪರ ಹೋರಾಟಗಾರರಿಂದ ಚಿತ್ರಕ್ಕೆ ಬಾಯ್ಕಾಟ್ ಬಿಸಿ ಹತ್ತಿದ್ದು, ರಾಜಮೌಳಿಯ ಟ್ರಿಪಲ್ ಆರ್ ಬಳಿಕ ರಾಮ್ ಚರಣ್ ನಟಿಸಿರೋ ಸಿನಿಮಾ ಇದು. ತೆಲುಗು ಸಿನಿಮಾ ಕನ್ನಡದಲ್ಲಿ ರಿಲೀಸ್ ಆಗ್ತಿಲ್ಲ ಎಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕರ್ನಾಟಕದಲ್ಲೂ ತೆಲುಗು ಭಾಷೆಯಲ್ಲೇ ರಿಲೀಸ್ ಆಗ್ತಿದೆ game changer ಚಿತ್ರ. ಐದು ಭಾಷೆಯಲ್ಲಿ ರಿಲೀಸ್ ಆಗಬೇಕು ಅನ್ನೋ ಯಾವುದೇ ರೂಲ್ ಇಲ್ಲ. ಮೂರು ಭಾಷೆಗಳಲ್ಲಿ game changer ಬರೋದು ಅನೌನ್ಸ್ ಆಗಿತ್ತು. ತೆಲುಗು ಜೊತೆ ತಮಿಳು ಹಾಗೂ ಹಿಂದಿಯಲ್ಲಿ ರಿಲೀಸ್ ಮಾಡಲು ಸಜ್ಜಾಗಿತ್ತು game changer ತಂಡ. ಸಿಸಿಐ ಪ್ರಕಾರ ಸ್ಪರ್ಧೆಗೆ ವಿರೋಧ ಒಡ್ಡುವ ಹಕ್ಕು ಯಾರಿಗೂ ಇಲ್ಲ. ಶಂಕರ್ ನಿರ್ದೇಶನದ game changer ಅತೀವ ನಿರೀಕ್ಷೆ ಮೂಡಿಸಿದೆ.
ಇನ್ನು ರಿಲೀಸ್ ಮಾಡಿದ್ರೆ ಪರಿಣಾಮ ನೆಟ್ಟಗಿರಲ್ಲ ಎಂದಿರೋ ಹೋರಾಟಗಾರರು. ಕನ್ನಡದ ಪರ ಹೋರಾಟಗಾರರು ಕರ್ನಾಟಕದಲ್ಲಿ ರಿಲೀಸ್ ಮಾಡಿದ್ರೆ, game changer ಚಿತ್ರವನ್ನು ರಿಲೀಸ್ ಮಾಡಿದ್ರೆ ಎಚ್ಚರ ನೀಡಿದ್ದಾರೆ. ರಿಲೀಸ್ ಮಾಡಿದ್ರೆ ಪರಿಣಾಮ ನೆಟ್ಟಗಿರಲ್ಲ ಎಂದು ವಾರ್ನಿಂಗ್ ನೀಡಿದ್ದಾರೆ. ಸಿಸಿಐ ಪ್ರಕಾರ ಸ್ಪರ್ಧೆಗೆ ವಿರೋಧ ಒಡ್ಡುವ ಹಕ್ಕು ಯಾರಿಗೂ ಇಲ್ಲ. ಶಂಕರ್ ನಿರ್ದೇಶನದ game changer ಅತೀವ ನಿರೀಕ್ಷೆ ಮೂಡಿಸಿದೆ. ಐದು ಭಾಷೆಯಲ್ಲಿ ರಿಲೀಸ್ ಆಗಬೇಕು ಅನ್ನೋ ಯಾವುದೇ ರೂಲ್ ಇಲ್ಲ. ಕೇವಲ ಮೂರು ಭಾಷೆಗಳಲ್ಲಿ game changer ಬರೋದು ಅನೌನ್ಸ್ ಆಗಿತ್ತು. ತೆಲುಗು ಜೊತೆ ತಮಿಳು ಹಾಗೂ ಹಿಂದಿಯಲ್ಲೂ ರಿಲೀಸ್ ಆಗಲು ಸಜ್ಜಾಗಿತ್ತು. ಸಿಸಿಐ ಪ್ರಕಾರ ಸ್ಪರ್ಧೆಗೆ ವಿರೋಧ ಒಡ್ಡುವ ಹಕ್ಕು ಯಾರಿಗೂ ಇಲ್ಲ. ಆದರೆ ಕನ್ನಡದ ಪರ ಹೋರಾಟಗಾರರಿಂದ ಚಿತ್ರಕ್ಕೆ ಬಾಯ್ಕಾಟ್ ಬಿಸಿ ಬಂದಿದೆ. ಇದೇ ಜನವರಿ ಹತ್ತಕ್ಕೆ ರಿಲೀಸ್ ಆಗ್ತಿರೋ ಬಹುಕೋಟಿ ಚಿತ್ರ ಇದು. ಈ ಒಂದು ಚಿತ್ರದಲ್ಲಿ ಕಿಯಾರಾ ಅಡ್ವಾಣಿ ಹಾಗೂ ರಾಮ್ ಚರಣ್ ನಟಿಸಿದ್ದು, ಇದೇ ಜನವರಿ ಹತ್ತಕ್ಕೆ ರಿಲೀಸ್ ಆಗ್ತಿರೋ ಬಹುಕೋಟಿ ಚಿತ್ರ ಇದು. ಕರ್ನಾಟಕದಲ್ಲಿ ಪೋಸ್ಟರ್ಸ್ ಹರಿದು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಕನ್ನಡದ ಪರ ಹೋರಾಟಗಾರರು. ಕರ್ನಾಟಕದಲ್ಲಿ ಪೋಸ್ಟರ್ಸ್ ಹರಿದು ರಿಲೀಸ್ಗೆ ವಿರೋಧ ವ್ಯಕ್ತವಾಗಿದ್ದು, ಇದೇ ಜನವರಿ ಹತ್ತಕ್ಕೆ ರಿಲೀಸ್ ಆಗಬೇಕಿದ್ದ ಬಹುಕೋಟಿ ಚಿತ್ರ ಇದು. ಕನ್ನಡದ ಪರ ಹೋರಾಟಗಾರರಿಂದ ಚಿತ್ರಕ್ಕೆ ಬಾಯ್ಕಾಟ್ ಬಿಸಿ ಬಂದಿದೆ. ರಾಜಮೌಳಿಯ ಟ್ರಿಪಲ್ ಆರ್ ಬಳಿಕ ಚರಣ್ ನಟಿಸಿರೋ ಸಿನಿಮಾ ಇದು. ತೆಲುಗು ಸಿನಿಮಾ ಕನ್ನಡದಲ್ಲಿ ರಿಲೀಸ್ ಆಗ್ತಿಲ್ಲ ಎಂದು ಕನ್ನಡಿಗರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕದಲ್ಲೂ ತೆಲುಗಿನಲ್ಲೇ ರಿಲೀಸ್ ಆಗ್ತಿದೆ game changer. ಯಾಕೆ ಬೇರೆ ಭಾಷೆಯಲ್ಲಿ ರಿಲೀಸ್ ಮಾಡ್ತೀರಾ, ಕನ್ನಡದಲ್ಲೂ ರಿಲೀಸ್ ಮಾಡಿ. ತಮಿಳು, ಹಿಂದಿ, ತೆಲುಗುವಲ್ಲಿ ರಿಲೀಸ್ ಮಾಡ್ತಿದ್ದೀರಾ, ಕನ್ನಡದಲ್ಲೂ ರಿಲೀಸ್ ಮಾಡಿ ಅಂತ ಕನ್ನಡದ ಪರ ಹೋರಾಟಗಾರರು ಪೋಸ್ಟರ್ ಹರಿದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ತೆಲುಗು ಜೊತೆ ತಮಿಳು ಹಾಗೂ ಹಿಂದಿಯಲ್ಲಿ ಇದೇ ಜನವರಿ ಹತ್ತಕ್ಕೆ ರಿಲೀಸ್ ಆಗ್ತಿರೋ ಬಹುಕೋಟಿ ಚಿತ್ರ ಕರ್ನಾಟಕದಲ್ಲಿ ಪೋಸ್ಟರ್ಸ್ ಹರಿದು ರಿಲೀಸ್ಗೆ ವಿರೋಧ ವ್ಯಕ್ತವಾಗ್ತಾ ಇದೆ.